ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಲ್ ಸಿ ಪರೀಕ್ಷೆ ಒಂದರ ಸಂಬಂಧ ಈಗಾಗಲೇ ನಾವು ಎಲ್ಲ ಪೂರ್ವ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಶುಕ್ರವಾರ ಅಂದರೆ ಇಪ್ಪತ್ತೊಂದನೇ ತಾರೀಕಿಂದ ಎಸ್ ಎಲ್ ಸಿ ಪರೀಕ್ಷೆ ಪ್ರಾರಂಭ ಆಗ್ತಾ ಇದೆ. ಒಟ್ಟು ನಮ್ಮಲ್ಲಿ ಈ ಪರೀಕ್ಷೆಯಲ್ಲಿ ಬರೀತಾ ಇರೋರು ಪ್ರೆಸ್ ಪ್ರೆಸ್ ಕ್ಯಾಂಡಿಡೇಟ್ಸು ಮೂವತ್ತೇಳು ಸಾವಿರದ ಒಂಬೈನೂರ ನಾಲ್ಕು ಮಕ್ಕಳಿದ್ದಾರೆ. ಇನ್ನು ರೆಗ್ಯುಲರು, ಪುನರಾವರ್ತಿತ, ಖಾಸಗಿ ಅಭ್ಯರ್ಥಿಗಳು ಎಲ್ಲ ಸೇರಿಸ್ಕೊಂಡ್ರೆ ಮೂವತ್ತೊಂಬತ್ತು ಸಾವಿರದ ನೂರ ಮೂರು. ಅಂದರೆ ಅವೊಂದು ಕಡಿಮೆ ಇದ್ದಾರೆ, ಆರುನೂರ ಒಂಬತ್ತು, ನಾನ್ನೂರ ಅರವತ್ತೈದು ಈ ಥರ ಇದ್ದಾರೆ. ಅವರೆಲ್ಲ ಸೇರಿಸ್ಕೊಂಡ್ರೆ ಒಟ್ಟು ಮೂವತ್ತೊಂಬತ್ತು ಸಾವಿರದ ನೂರ ಮೂರು ಮಕ್ಕಳು ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಒಟ್ಟು ನಮ್ಮಲ್ಲಿ ಪರೀಕ್ಷಾ ಕೇಂದ್ರಗಳು ನೂರ ಮೂವತ್ತ್ಮೂರು ಇದೆ
ಜಿಲ್ಲೆಯಾದ್ಯಂತ.
ಜಿಲ್ಲೆಯಾದ್ಯಂತ. ನೂರ ಮೂವತ್ತ್ಮೂರು ಪರೀಕ್ಷಾ ಕೇಂದ್ರಗಳಲ್ಲಿ ಮೂವತ್ತೊಂಬತ್ತು ಸಾವಿರದ ನೂರ ಒಂಬತ್ತು ಮಕ್ಕಳು ಬರೀತಾ ಇದ್ದಾರೆ. ಅದರಲ್ಲಿ ನಮಗೆ ನಾವು ಪ್ರೆಸ್ಸೇ ನಮ್ಮ ರಿಸಲ್ಟಿಗೆ ತಗೊಳ್ಳೋದೇ ನಾವು ಪ್ರೆಸ್ ಮೂವತ್ತೇಳು ಸಾವಿರದ ಒಂಬೈನೂರ ನಾಲ್ಕು. ಒಟ್ಟು ಇಲ್ಲಿ ಒಟ್ಟು ಬಾಲಕರು ಹತ್ತೊಂಬತ್ತು ಸಾವಿರದ ನೂರ ಹದಿನಾಲ್ಕು, ಬಾಲಕಿಯರು ಹದಿನೆಂಟು ಸಾವಿರದ ಏಳ್ನೂರ ತೊಂಬತ್ತು, ಒಟ್ಟು ಮೂವತ್ತೇಳು ಸಾವಿರದ ಒಂಬೈನೂರ ನಾಲ್ಕು ರೆಗ್ಯುಲರ್ ಪ್ರೆಸ್ ಮಕ್ಕಳು ಪರೀಕ್ಷೆ ಬರೀತಾ ಇದ್ದಾರೆ. ನೂರ ಮೂವತ್ತ್ಮೂರು ಪರೀಕ್ಷಾ ಕೇಂದ್ರ ಇದೆ. ವೆಬ್ಕಾಸ್ಟಿಂಗು ಕೇಂದ್ರಗಳನ್ನು ನಾವೀಗಾಗಲೇ ಎಲ್ಲ ನೂರ ಮೂವತ್ತ್ಮೂರು ಪರೀಕ್ಷಾ ಕೇಂದ್ರಗಳು ಕೂಡ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ನಿನ್ನೆ ದಿನವೂ ಕೂಡ ರಾಜ್ಯ ಮಟ್ಟದಿಂದ ವೆಬ್ಕಾಸ್ಟಿಂಗು ಬಗ್ಗೆ ಟ್ರಯಲ್ ಆಯಿತು, ಅದು ನಾವು ಕೂಡ ನೋಡಿದ್ದೀವಿ. ನಮ್ಮಲ್ಲಿ ಎಚ್ ಡಿ ಕೋಟೆ ತಾಲೂಕಲ್ಲಿ ನಿನ್ನೆ ಮಳೆ, ವಿಪರೀತ ಮಳೆ ಬಿದ್ದಿದ್ದರಿಂದ ನಿನ್ನೆ ಆ ತಾಲೂಕಲ್ಲಿ ಆಗಲಿಲ್ಲ, ಅದನ್ನು ಕೂಡ ಇವತ್ತು ಸರಿಯಾಗ್ತದೆ. ಇಷ್ಟು ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಇದು ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ ಮತ್ತು ಇವರು ಚೆಸ್ಕಾಮ್ ಚೆಸ್ಕಾಮು ಎಲ್ಲರೂ ಎಲ್ಲ
ಈ ಸೂಕ್ಷ್ಮ ಪರೀಕ್ಷೆ ಪರೀಕ್ಷಾ ಕೇಂದ್ರಗಳಂತ
ಸೂಕ್ಷ್ಮ ಪರೀಕ್ಷಾ ಕೇಂದ್ರಗಳೇ ಬರೋದಿಲ್ಲ ಈಗ ಅಲ್ಲಿ.
ಈಗ
ಪ್ರತಿಯೊಂದು ವೆಬ್ಕಾಸ್ಟಿಂಗು ಎಲ್ಲ ಲೈವು ರಾಜ್ಯ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ನಾವು ಲೈವಲ್ಲಿ ನೋಡೋದ್ರಿಂದ ಯಾವುದೇ ಸೂಕ್ಷ್ಮ ಅತಿ ಸೂಕ್ಷ್ಮ ಅಂತ ಬ ಬ ಪ್ರದೇಶ ಇದು ಕೆ ಪರೀಕ್ಷಾ ಕೇಂದ್ರಗಳೇ ಬರೋದಿಲ್ಲ.
ಪ್ರತಿಯೊಂದು ಪರೀಕ್ಷಾ ಕೇಂದ್ರದಲ್ಲೂ ಸಿ ಸಿ
ಪ್ರತಿಯೊಂದು ಕೂಡ ಯೋಗ ಇದು ಸಿ ಸಿ ಕ್ಯಾಮ್ರಾ.
ಸಿ ಸಿ ಕ್ಯಾಮ್ರಾಗಳು
ಈಗ ಒಂದು ಸೆಂಟ್ರ್ನಲ್ಲಿ ಹದಿನೈದು ರೂಮ್ ಇದೆ ಅಂದರೆ ಹದಿನೈದು ರೂಮಲ್ಲೂ ಕೂಡ C C T V cam camera ಇರ್ತದೆ, ಅದು ಲೈವ್ ಆಗ್ತಾ ಇರ್ತದೆ.
ಲೈವ್ ಇರ್ತದೆ.
ಅದು ನಾವು ಜಿಲ್ಲಾ ಮಟ್ಟದಲ್ಲೂ ನೋಡ್ತಾ ಇರ್ತೀವಿ. ಈ ಥರದ್ದು ಒಂದು ಇಪ್ಪತ್ತೊಂದು ನಾವು ಸಿಸ್ಟಮ್ಸ್ ಇಟ್ಕೊಂಡಿದ್ದೀವಿ. ಇಪ್ಪತ್ತೊಂದು ಆಫೀಸರ್ಸನ್ನು ಅಲ್ಲಿ ನೇಮಕ ಮಾಡಿದ್ದೀವಿ. ಅಲ್ಲಿ ಇವರ ಪ್ರೋಗ್ರಾಮರ್ಸು ಅಲ್ಲೇ ಇರ್ತಾರೆ ಅವ್ರು ಯಾವಾಗಲೂ. ಅಲ್ಲಿಗೊಬ್ಬರು ನೋಡಲ್ ಆಫೀಸರ್ ಮಾಡಿದ್ದೀವಿ ಜಿಲ್ಲಾ ಇದರಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ, ಅಲ್ಲೂ ಕೂಡ ಅವ್ರು ನೋಡ್ತಾ ಇರ್ತಾರೆ. ಹಾಗೇ ಅದೇ ರೀತಿಲಿ ಬೋರ್ಡು, ನಮ್ಮ ಎಸ್ ಎಲ್ ಸಿ ಬೋರ್ಡ್ ಇದೆಯಲ್ಲ, ಎಸ್ ಎಲ್ ಸಿ ಬೋರ್ಡ್ ಇಡೀ ರಾಜ್ಯದನ್ನೇ ನೋಡ್ತಾ ಇರ್ತಾರೆ. ಅಲ್ಲೂ ಕೂಡ ಅಲ್ಲಿ ನೂರಾರು ಜನ ಅಧಿಕಾರಿಗಳು ಅವರು ಇವರೆಲ್ಲ ಕೆಲಸ ಮಾಡ್ತಾ ಇರ್ತಾರೆ. ಅದರಿಂದ ವೆಬ್ಕಾಸ್ಟಿಂಗು ಲೈವ್ ಇರೋದ್ರಿಂದ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಸೂಕ್ಷ್ಮ ಅತಿ ಸೂಕ್ಷ್ಮ ಕೇಂದ್ರಗಳು ಬರೋದಿಲ್ಲ. ಈಗಾಗಲೇ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅವರವರ ತಾಲೂಕು ಹಂತದಲ್ಲಿ ಮತ್ತು ಅವರ ಹೋಬಳಿ ಹಂತದಲ್ಲಿ ನಮ್ಮ ಆರೋಗ್ಯ ಇಲಾಖೆಯ ಸಹಕಾರದೊಂದಿಗೆ ಟೆನ್ಷನ್ನ ಮಾಡ್ಕೊಳ್ದಂಗೆ ಮಕ್ಕಳುಗಳು ಫ್ರೀಯಾಗಿ ಎಕ್ಸಾಮ್ನ ಯಾವ ರೀತಿ ಬರೀಬೇಕು ಅಂತ ಅನ್ನೋದ್ರ ಬಗ್ಗೆ ಈಗಾಗಲೇ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಈಗಲೂ ಕೂಡ ನಾನು ಮನವಿ ಮಾಡ್ತಾಯಿದ್ದೀನಿ, ಪೋಷಕರು ಮತ್ತು ಮಕ್ಕಳಲ್ಲಿ ನೀವು ಪರೀಕ್ಷೆ ಭಯ ಬಿಟ್ಬಿಡಿ, ಭಾಳ ಖುಷಿಯಿಂದ ಸಂತೋಷದಿಂದ ಹಬ್ಬದ ವಾತಾವರಣದಲ್ಲಿ ಅದನ್ನು ಸ್ವೀಕಾರ ಮಾಡಿಕೊಂಡು ನೀವು ಪರೀಕ್ಷೆ ಬರೀಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತೀನಿ. ಕಳೆದ ಬಾರಿ ಏಳನೇ ಸ್ಥಾನದಲ್ಲಿ ಇತ್ತು.
ಏಳು ಏಳನೇ ಸ್ಥಾನಕ್ಕೆ ಬಂದಿದೆ ಈ ಬಾರಿ.
ಈ ಸಾರಿ ಕೂಡ ನಾವು ಭಾಳ ಎಫರ್ಟ್ ಹಾಕಿದ್ದೀವಿ. ಒಂದರಿಂದ ಐದನೇ ತ ಐದನೇ ಸ್ಥಾನದೊಳಗಡೆ ಬರಬೇಕು ಅಂತ ಭಾಳ ನಮ್ಮ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ನಾವು ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ನಮ್ಮ ಜಿಲ್ಲಾಡಳಿತ, ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಎಲ್ಲರೂ ಕೂಡ ಭಾಳ ಶ್ರಮ ತಗೊಂಡು ನಾವು ಈ ಸಾರಿ ಐದರೊಳಗಡೆ ಬರಬೇಕಂತ ಶ್ರಮ ತಗೊಂಡಿದ್ದೀವಿ. ಬರುತ್ತೆ ಅಂತ ನಾನು ನಿರೀಕ್ಷೆ ಇಟ್ಕೊಂಡಿದ್ದೀನಿ. ಆ ಚಾಮುಂಡೇಶ್ವರಿ ಒಳ್ಳೇದು ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.